ನಮ್ಮ ಠಾಣೆಯ ಮೊಹಮ್ಮದ್ ತೌಸಿಫ್ ಗೋರಿ ಸರ್, ಕಾನೂನು ಮತ್ತು ಸುವ್ಯವಸ್ಥೆ ಸಾಹೇಬರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇನ್ನೊಬ್ಬ ಸಾಹೇಬರಾದಂಥ ಲಮಾಣಿ ಸಾಹೇಬರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕರೆಗೆ ಓಗೊಟ್ಟು ತಾಳಿಕೋಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಎಲ್ಲ ಹಿರಿಯ ನಾಗರಿಕರು ಹಾಗೂ ಪತ್ರಿಕಾ ಮಾಧ್ಯಮದವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ವಿಜಯಪುರ ಜಿಲ್ಲಾ ಪೊಲೀಸ್ ಹಾಗೂ ತಾಳಿಕೋಟಿ ಪೊಲೀಸ್ ಠಾಣಾ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಸಂಬಂಧಪಟ್ಟಂತ ಎಲ್ಲ ವಾರ್ಡ್ ಮೆಂಬರ್ಸ್ ಇರ್ತಾರೆ, ಎಲ್ಲ ತಮ್ಮ ಹುಡುಗರು ಅವೇರ್ನೆಸ್ ಮಾಡಿಸಿ. ಅದಕ್ಕೆ ಸಾಕಷ್ಟು ಇನ್ಸಿಡೆಂಟ್ ಆಫ್ಟರ್ ರಂಜಾನ್ ಆದ ತಕ್ಷಣ ಮಾಡ್ತಾರೆ ಇವರು. ಅಂದ್ರೆ ಹೊಸ ಅರ್ಬಿ ಹಾಕೊಂಡಿರ್ತಾರೆ, ಹೊಸ ಯೂನಿಫಾರ್ಮ್ ಹಾಕೊಂಡಿರ್ತಾರೆ, ಒಂದು ಆಲ್ಮೀಟರ್ ಟೈಮ್ ಹೋಗ್ತಾರೆ ಮ್ಯಾಕ್ಸಿಮಮ್ ಮಂದಿ, ಕೆಲವೊಂದು ನಾರ್ಮಲ್ ಟೈಮ್ ಹೋಗ್ತಾರೆ. ಅದು ಇನ್ಸಿಡೆಂಟ್ ಅಂತ ಅವಘಡ ನಮ್ಮಲ್ಲಿ ಆಗಬಾರ್ದು ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ನಾನು ಪ್ರತಿಯೊಂದು ನಾನು ಮಾಡೋದಲ್ಲಿ ಹೇಳ್ತೀನಿ, ಫಸ್ಟ್ ಯಾವುದೋ ಒಂದು ಹಬ್ಬ ಆದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ, ಸ್ಮಾಲ್ ಟೂರು, ಸ್ಮಾಲ್ ಪಿಕ್ನಿಕ್ ಹೋಗ್ತಾರೆ, ಸ್ಕೂಲರ್ ಹೋಗ್ತಾರೆ, ಟೂರರ್ ಹೋಗ್ತಾರೆ. ಯಾವುದೇ ಒಂದು ಇನ್ಸಿಡೆಂಟ್ ಆಗಬಾರ್ದು. ಆ ಕಾರಣ ನಗರದ ಎಲ್ಲ ಹಿರಿಯರು ಹೇಳಕ್ಕೆ ಇಚ್ಛೆ ಪಡ್ತೇನೆ, ತಮ್ಮಲ್ಲಿರುವಂಥ ಎಲ್ಲ ಹುಡುಗರಿಗೆ, ಹುಡುಗರಿಗೆ ಹೇಳಿಕೊಂಡು ಪ್ರಯತ್ನ ಮಾಡಿಸಿ. ಮತ್ತೊಂದು, ಈಗಾಗಲೇ ನಮ್ಮ ತಾಳಿಕೋಟೆಯಲ್ಲಿ ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಂತಹ ಪೋಸ್ಟರ್ನ ಹಾಕ್ತಾ ಇದ್ದಾರೆ. ಮೊನ್ನೆ ಒಂದು.